ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಿಂಪಲಾಗಿ ತುಂಬ ರುಚಿಯಾಗಿ ಆರೋಗ್ಯಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಖನಿಜಾಂಶಗಳು ಇದರಲ್ಲಿದೆ. ಹಾಗಾಗಿ ಇದನ್ನು ಒಂದು ಸಲ ಮಾಡಿ ನೋಡಿ. ನುಗ್ಗೆ ಸೊಪ್ಪಿನ ಹೂವು, ನುಗ್ಗೆ ಹೂವನ್ನು ಉಪಯೋಗಿಸ್ಕೊಂಡು ಮಾಡಿರೋಂಥ ಎಗ್ ಬುರ್ಜಿ ಮತ್ತು dal fry. Egg bhurji upload ಮಾಡಿದ್ದೀನಿ, ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಫ್ರೆಂಡ್ಸ್, ನಂದು R S K food product ಇದೆ, ವೆಬ್ಸೈಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ, ಹಾಗಲಕಾಯಿ ಚಟ್ನಿ ಪುಡಿ, ಸಿರಿಧಾನ್ಯಗಳ malt, instant puliyogare powder, instant free rasam mix powder ಎಲ್ಲ ಇದೆ. ಬೇಕಾದರೆ ಸರ್ಚ್ ಮಾಡಿಕೊಂಡು ನೀವು ಬೇಕಾದ್ರೆ ಆರ್ಡ್ರ್ ಮಾಡ್ಕೋಬಹುದು. ಈಗ ಮೊದಲಿಗೆ ನುಗ್ಗೆ ಸೊಪ್ಪು ಮತ್ತು ಹೂವು ಎಲ್ಲನೂ ಮರ ಕಡ್ದಿರೋಂಥ ಎಲ್ಲ ತೊಗೊಂಡು ಬಂದುಬಿಟ್ಟಿದ್ದೀನಿ. ಹಾಗಾಗಿ ಸೊಪ್ಪು ಹೂವು ಎಲ್ಲನೂ ಸ್ವಲ್ಪ ಇಂಗಿಸ್ಕೋಬೇಕಾಗತ್ತೆ. ಈ ಸೊಪ್ಪು ಬಲ್ತಿದ್ರು ಕೂಡ ಉಪಯೋಗಿಸ್ಕೊಳ್ತೀನಿ, ಬಲ್ತಿರೂ ಬಿಸಾಕೋ ಅವಶ್ಯಕತೆ ಇಲ್ಲ. ಎಳೆದೇ ಬೇಕು ಅಂದಾಗ ನಮ್ಮ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಹಾಗಾಗಿ ನಿಮ್ಮ ಮರ ಏನಾದ್ರು ಮನೆಯಲ್ಲಿ ಮನೆ ಹತ್ರ ಇದ್ದು ಫ್ರೆಶ್ಶಾಗಿ ಸಿಗುತ್ತೆ ಅಂದರೆ ಕಿತ್ಕೊಳ್ಳಿ, ಇಲ್ಲ ಬಲ್ತಿರೂ ಬಿಸಾಕ್ದಂಗೆ ಉಪಯೋಗಿಸ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ತೆಂಗಿನಕಾಯಿ ತುರಿ ಜಾಸ್ತಿ ಹಾಕಿದ್ರೆ ಕಹಿ ಕೂಡ ಆಗಲ್ಲ. ನುಗ್ಗೆಕಾಯಿ ನೋಡಿ ಎಷ್ಟು ಎಳೇದಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಆ ಎಳೆ ನುಗ್ಗೆಕಾಯಿನೆಲ್ಲ ಹಾಕ್ಕೊಂಡು ನಾನು ರಸಂ ಕೂಡ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಾನಿಲ್ಲಿ ನುಗ್ಗೆ ಸೊಪ್ಪು ಸಪ್ರೇಟ್ ಮಾಡಿಕೊಂಡು ನುಗ್ಗೆ ಹೂವು ಮಾತ್ರ ಬಿಡಿಸ್ಕೊತಾ ಇದ್ದೀನಿ. ನುಗ್ಗೆ ಹೂವು ಜಾಸ್ತಿ ಕ್ವಾಂಟಿಟಿನಲ್ಲಿತ್ತು, ಹಾಗಾಗಿ ಸ್ವಲ್ಪ ಎಗ್ ಬುರ್ಜಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ದಾಲ್ ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಎಗ್ ಬುರ್ಜಿ ಅಂತೂ ತುಂಬ ಚೆನ್ನಾಗಿತ್ತು, ದಾಲ್ ಫ್ರೈ ಅಷ್ಟೇ ತುಂಬ ರುಚಿಯಾಗಿದೆ. ಇಲ್ಲಿ ನಾನು ಸ್ವಲ್ಪನೇ ಒಂದೇ ಒಂದು ಇಡಿಯಷ್ಟು ತೊಗರಿಬೇಳೆ ತೊಗೊಂಡು ಒಂದು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಆ ಎರಡನ್ನು ತೊಳೆದು ಕುಕ್ಕರ್ ನೀರು ಕುದಿಬೇಕಾದ್ರೆ ನಾನು ಹಾಕ್ಕೊಳ್ತೀನಿ. ಹೊರಗಡೆ ಪಾತ್ರೆಯಲ್ಲಿ ಮಾಡ್ತೀರಾ, ಕುಕ್ಕರ್ನಲ್ಲಿ ಮಾಡಿದ್ರು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಆ ಮೇಲೆ ನೊರೆ ಬರುತ್ತೆ, ಅದನ್ನು ತೆಗ್ದು ಅಕ್ಕಿ ಬೇಯಿಸಲಿ ಅಥವಾ ಬೇಳೆ ಬೇಯಿಸಲಿ, ಈ ರೀತಿ ನೊರೆನ ತೆಗೆದುಬಿಟ್ಟು ನಂತರ ನೀವು ಅಡುಗೆಗೆ ಉಪಯೋಗಿಸ್ಕೊಳ್ಳಿ. ಜಸ್ಟ್ ಒಂದು ನಿಮಿಷ ಎಕ್ಸ್ಟ್ರಾ ಟೈಮ್ ತೊಗೊಳುತ್ತೆ ಅಷ್ಟೇ. ನಾನು ಒಂದೇ ಒಂದು ದಪ್ಪದ ಟೊಮೊಟೊ ಸ್ವಲ್ಪ ಎಣ್ಣೆ ಹಾಕಿ ಮೂರು ವಿಸಲ್ ಕೂಗಿಸ್ಕೊಳ್ತೀನಿ. ಅಷ್ಟರಲ್ಲಿ ನುಗ್ಗೆ ಸೊಪ್ಪನ್ನ ಸ್ವಲ್ಪ ಪ್ರಿಪೇರ್ ಮಾಡ್ಕೋಬೇಕು. ನುಗ್ಗೆ ಹೂವನ್ನು ಹೂವನ್ನೆಲ್ಲ ಈ ರೀತಿ ಬಿಡಿಸ್ಕೊಂಡಿದ್ದೀವಲ್ಲ, ಅದರಲ್ಲಿ ಇನ್ನೂ ನಾರುಗಳೇನಾದ್ರು ಇದ್ದರೆ, ಗಟ್ಟಿ ಕಡ್ಡಿಗಳೇನಾದ್ರು ಇದ್ದರೆ ಅದನ್ನೆಲ್ಲ ಬಿಡಿಸ್ಕೊಂಡು ಹೂವನ್ನು ಈ ರೀತಿ ಮಾಡ್ಕೊಳ್ಳಿ. ಹೂವನ್ನು ಹೆಚ್ಚು ಅವಶ್ಯಕತೆ ಇಲ್ಲ, ಜಸ್ಟ್ ಈ ರೀತಿ ಬಿಡಿ ಬಿಡಿಯಾಗಿ ಬಿಡಿಸ್ಕೋಬೇಕಾಗತ್ತೆ. ನುಗ್ಗೆ ಹೂವು ಕೂಡ ಬೇಗನೆ ಬೇಯುತ್ತೆ. ಇಲ್ಲಿ ಒಂದು ಇಡಿ ಅಂತ ಅನಿಸುತ್ತೆ ನಿಮಗೆ, ಬೇಯಿಸೋಷ್ಟರಲ್ಲಿಗೆ ಇದು ಒಂದು ಮುಷ್ಟಿಯಷ್ಟಾಗುತ್ತೆ ಅಷ್ಟೇ. ಅದನ್ನು ಮೊದಲಿಗೆ ಸ್ವಲ್ಪ ಅದು ಅರಳಿರೋದು ಮೊಗ್ಗು ಎಲ್ಲ ಹೂವುಗಳು ತೊಗೊಳ್ಳಿ, ಅದ್ರಲ್ಲಿ ಸ್ವಲ್ಪ ಹುಳಗಳಿರುತ್ತೆ, ಹಾಗಾಗಿ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ನಾನಿಲ್ಲಿ ಇದನ್ನು ಕುದಿಸಿ ತೆಗಿತಾ ಇಲ್ಲ, ಅಥವಾ ಬಿಸಿನೀರಲ್ಲಿ ಕೂಡ ಒಂದು ಐದು ನಿಮಿಷ ಬಿಟ್ಟು ಈ ಹೂವನ್ನು ತೊಳ್ಕೊಬೇಕಾಗತ್ತೆ. ನೀರಿಗೆ ಉಪ್ಪು ಹಾಕ್ಬಿಟ್ಟು ಈ ಹೂವುಗಳೆಲ್ಲ ಹಾಕಿ ಜಸ್ಟ್ ಒಂದು ಕುದಿ ಬರೋವರೆಗೂ ಅಥವಾ ಒಂದು ಎರಡು ನಿಮಿಷ ವೆಯ್ಟ್ ಮಾಡಿ ಸಾಕಾಗುತ್ತೆ. ಕ್ವಾಂಟಿಟಿ ಎಷ್ಟಿದೆ ನೋಡ್ಕೊಳ್ಳಿ. ಒಂದೆರಡು ನಿಮಿಷ ಬಿಟ್ಟು ಸ್ವಲ್ಪ ಸಾಫ್ಟ್ ಆದಂಗೆ ಆಗುತ್ತೆ. ನಂತರ ನಾವು ಒಂದು ಸೌಟಿನ ಸಹಾಯದಿಂದ ಒಂದು ಜಾಲಿಗೆ ಹಾಕ್ಕೊಳ್ತಿದ್ದೀನಿ. ಕೆಳಗಡೆ ನಾನು ಮೊದಲೇ ಹೇಳ್ದಂಗೆ ಮರ ಎಲ್ಲ ಕಡ್ದು ಕೆಳಗಡೆ ಹಾಕಿದ್ರಿಂದ ಮಣ್ಣು ಗಿಣ್ಣು ಮಣ್ಣು ಅಥವಾ ಕಡ್ಡಿ ಕಸ ಏನಾದ್ರು ಇರುತ್ತೆ. ಹಾಗಾಗಿ ಮೇಲೇ ನೀರಿಂದ ನೀರನ್ನ ಬಸಿಬೇಡಿ, ನೀರು ಮೇಲುಗಡೆನೇ ಹೂವುಗಳನ್ನೆಲ್ಲ ಜಾಲಿಸ್ಕೊಂಡಂಗೆ ಎತ್ಕೊಳ್ಳಿ. ಅವಾಗ ಮಣ್ಣೇನಾದ್ರು ಇದ್ದರೆ, ಕಲ್ಲು ಕಡ್ಡಿ ಇದ್ದರೆ ಕೆಳಗಡೆ ಕೂತ್ಕೊಳ್ಳುತ್ತೆ. ನಾನಿಲ್ಲಿ ಬೇಳೆ ಟೊಮೊಟೊ ಮೂರು ವಿಸಲ್ ಬೇಯಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಹೂವು ಕೂಡ ತೊಳೆದು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಸಿಂಪಲಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಜಜೀರಂಥದ್ದು, ಕರ್ಬೇವಿನ ಸೊಪ್ಪು ಇಷ್ಟನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಬಣ್ಣ ಬದಲಾಗಷ್ಟು ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕರ್ಬೇವಿನ ಸೊಪ್ಪು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ನೀವು ಒಣ ಮೆಣಸಿನ್ಕಾಯಿ ಕೂಡ ಒಗ್ಗರಣೆಗೆ ಹಾಕ್ಬೋದು, ಬೇಡ ಅಂದರೆ ಖಾರದ ಪುಡಿನೇ ಹಾಕ್ಕೊಳ್ಬಹುದು. ಈ ರುಚಿ ಜಾಸ್ತಿ ಬೇಕಂದರೆ ಬರೀ ಹಸಿಮೆಣ್ಸಿನ್ಕಾಯಿ ಪೇಸ್ಟೇ ಹಾಕ್ಕೋಬೋದು. ನಾನಿಲ್ಲಿ ಧನಿಯಾದ ಪುಡಿ, ಅರಿಶಿನ ಪುಡಿ, ಮೆಣಸಿನ ಪುಡಿ, ಖಾರದ ಪುಡಿ, ಕಡಲೆ ಹಿಟ್ಟು, ಬೆಲ್ಲ, ಹಸಿ ಕಡಲೆ ಹಿಟ್ಟು ಅಂದರೆ ಬೋಂಡ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟು ಅಷ್ಟು ಮಸಾಲೆಗೆ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಹೂವು ಈರುಳ್ಳಿ ಏನಿತ್ತಲ್ಲ ಅದನ್ನೆಲ್ಲ ಒಂದು ನಿಮಿಷದಷ್ಟು ಫ್ರೈ ಮಾಡ್ಕೊಳ್ಳಿ. ಆಲ್ರೆಡಿ ಎಣ್ಣೆಯಲ್ಲಿ ಎರಡರಿಂದ ಮೂರು ನಿಮಿಷ ಹೂವನ್ನ ಫ್ರೈ ಮಾಡ್ಕೊಂಡಿದ್ದೀವಿ, ನೀರಲ್ಲಿ ಎರಡು ನಿಮಿಷ ಕುದಿಸಿದ್ವಿ. ಹಾಗಾಗಿ ಉಪ್ಪು ಹಾಕಿದ್ಮೇಲೆ ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಏನೇನು ಪೌಡ್ರುಗಳು ತೊಗೊಂಡಿದ್ವಿ ಎಲ್ಲ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದನ್ನು ಕೂಡ ಒಂದು ಅರ್ಧ ನಿಮಿಷ ಬಿಸಿಯಾಗಷ್ಟು ಮಿಕ್ಸ್ ಮಾಡಿ ಬೇಳೆ ಕಟ್ಟಿದ ನೀರು ಮಾತ್ರ ಹಾಕ್ಕೊಳ್ತಾಯಿದ್ದೀನಿ. ಇಲ್ಲಿ ಹೂವು ಸ್ವಲ್ಪ ಬೇಯಬೇಕಾಗತ್ತೆ, ಹಾಗಾಗಿ ನಾವಿಲ್ಲಿ ಹೂವು ಬೇಯಿಸಿಲ್ಲ, ಜಸ್ಟ್ ಬಿಸಿನೀರಲ್ಲಿ ತೊಳೆದಿರೋದು. ಹಾಗಾಗಿ ಹೂವು ಸ್ವಲ್ಪ ಬೇಯಲಿ ಅಂತೇಳಿ ಬೇಳೆ ಕಟ್ಟಿದ ಮೇಲ್ಗಡೆ ತಿಳಿ ನೀರು ಮತ್ತು ಸ್ವಲ್ಪ ನೀರು ಹಾಕಿ ಬೇಯೋದಕ್ಕಿಟ್ಟಿದ್ದೀನಿ. ಕಲ್ಲರ್ ನೋಡಿ ಏನು ಸಖತ್ತಾಗಿದೆ ಅಂತೇಳಿ. ಯಾವುದೇ ಆರ್ಟಿಫಿಷಿಯಲ್ ಕಲ್ಲರು, ಟೇಸ್ಟಿಂಗ್ ಸಾಲ್ಟ್ ಅಥವಾ ಏನನ್ನು ಬಳಸಲ್ಲ, ಮನೇಲಿ ಏನು ಹೇಳ್ಕೊಡ್ತೀನಿ ಅದೇ ರೀತಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದು ಅನ್ನಕ್ಕೆ ಮತ್ತು ಚಪಾತಿಗೆ, ರೊಟ್ಟಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನು ಸ ನೈಟಿಗೆ ಚಪಾತಿ ಮತ್ತು ಅನ್ನ ಎರಡೂ ಮಾಡಿರೋದ್ರಿಂದ ಎಗ್ ಬುರ್ಜಿ ಮತ್ತು dal fry ಎರಡೂ ಕೂಡ ಮಾಡ್ಕೊಂಡಿದ್ದೆ. ಎಲ್ಲ ಆದಮೇಲೆ ಮುಚ್ಚಿಟ್ಟು ಚೆನ್ನಾಗಿ ಬೇಳೆ ಬೇಯಿಸಿರೋ ನೀರು ಕೂಡ ಹಾಕಿರೋದ್ರಿಂದ ನಿಮ್ಗೆ ಎಷ್ಟು ಗಟ್ಟಿ ನೋಡ್ಕೊಳ್ಳಿ, ಅಷ್ಟು ಬೇಕಾಗುತ್ತೆ, ಎಷ್ಟು ಹದ ಬೇಕೋ ನೋಡ್ಕೊಂಡು ಹೆಚ್ಚಿಸ್ಕೊಳ್ಳಿ. ಕಡಲೆ ಹಿಟ್ಟು ಕೂಡ ಹಾಕಿದ್ದೀವಿ, ಹೆಸರುಬೇಳೆ ಕೂಡ ಬೇಯಿಸಿರೋದ್ರಿಂದ ಬೇಗ ಗಟ್ಟಿ ಬರುತ್ತೆ. ಆರಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ, ನೋಡಿಕೊಂಡು ಸ್ವಲ್ಪ ಸೆಮಿ ಗ್ರೇವಿ ಥರನೇ ಮಾಡ್ಕೊಳ್ಳಿ. ನಾನಿಲ್ಲಿ ಮಲ್ಟಿಗ್ರೇನ್ ಆಟದು ಚಪಾತಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೇ ಈಗ ನುಗ್ಗೆ ಹೂವಿಂದು ಎಗ್ ಬುರ್ಜಿ, ಹಾಗೆ ನುಗ್ಗೆ ಹೂವಿಂದು dal fry ಏನು ಚೆನ್ನಾಗಿತ್ತು ಗೊತ್ತಾ, ಎರಡು ಕಾಂಬಿನೇಷನು ಸಖತ್ತಾಗಿತ್ತು. ಈ ನುಗ್ಗೆ ಹೂವು ಸಿಕ್ಕಿದಾಗ ಖಂಡಿತವಾಗ್ಲೂ ಮಿಸ್ ಮಾಡ್ದಂಗೆ ಎರಡು ರೆಸಿಪಿಗಳನ್ನ ಮಾಡ್ಕೊಳ್ಳಿ. ಇದರಲ್ಲಿ ಹೂವು ಬಳಸ್ಕೊಂಡು ಇನ್ನೂ ಬೇರೆ ಥರದ ಥರದಲ್ಲಿ ಏನಾದರೂ ಅಡುಗೆಗಳು ಮಾಡೋದಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ. ಹೊಸಬರಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಈ ರೆಸಿಪಿಗಳು ನೋಡಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Okay, bye, thank you.